ಎಲ್ಲರಿಗೂ ನಮಸ್ಕಾರ. ಒಬ್ಬ ವ್ಯಕ್ತಿ ತನ್ನ ಅಂತರ್ಮನಸ್ಸನ್ನ ಬಳಸ್ಕೊಳ್ಳೋಕೆ ಶುರು ಮಾಡಿದಾಗ ಅಥವಾ ಔಷಧರಹಿತವಾಗಿ ನನ್ನದೇ ಸುಪ್ತ ಮನಸ್ಸಿನ ಶಕ್ತಿಯಿಂದ ನನ್ನ ಸಮಸ್ಯೆಗಳಿಂದ ಹೊರಗಡೆ ಬರ್ತೀನಿ, ನನ್ನ ಅಂತರ್ಜಗತ್ತನ್ನ ಅರ್ಥ ಮಾಡ್ಕೊಳ್ತೀನಿ ಅಂತ ನಿರ್ಧಾರ ತಗೊಂಡಾಗ, ಸಾಮಾನ್ಯದಲ್ಲಿ ಸಾಮಾನ್ಯವಾಗಿ ನಾವು ಒಂದು ಕಾಮನ್ ಮೆಥಡ್ ಅನ್ನ, ಸಿಂಪಲ್ ಮೆಥಡ್ ಅನ್ನ ಅಡಾಪ್ಟ್ ಮಾಡ್ಕೊಂಡ್ರು ಕೂಡ ಇಮ್ಮಿಡಿಯೇಟ್ ಆಗಿ ನಮಗೆ ಅನುಭವಕ್ಕೆ ಸಿಗುವಂತಹ ಲಾಭ ಯಾವುದು ಅಂತ ನಮ್ಮನ್ನು ನಾವು ಪ್ರಶ್ನೆ ಮಾಡ್ಕೊಂಡಾಗ ಏನೆಲ್ಲ ಅದ್ಭುತಗಳು ಅನುಭವಕ್ಕೆ ಬರುತ್ತೆ. ಇವತ್ತು ನಾಗರತ್ನ ಅಮ್ಮ ಅವರು ನಮ್ಮ ಜೊತೆಲಿದ್ದಾರೆ. ಈ ಒಂದು ಚಿಕಿತ್ಸಾ ಪದ್ಧತಿಯನ್ನ, ಧ್ಯಾನದ ಲಾಭವನ್ನ ತಾನು ಕೂಡ ಅನುಭವಿಸಿ ತನ್ನ ಬೇರೆ ಬೇರೆ ಹಿಂಸೆಗಳಿಂದ ಹೊರಗಡೆ ಬಂದು ತಮ್ಮ ಅನುಭವನ ನಮ್ಮ ಜೊತೆ ಹಂಚ್ಕೊಳ್ಬೇಕು ಅಂತ ನಮ್ಮ ಜೊತೆ ಲೈವ್ ಅಲ್ಲಿ ಸೇರಿದ್ದಾರೆ. ಅಮ್ಮ ನಮಸ್ಕಾರ, thank you so much.
ವೀಕ್ಷಕರಿಗೆ ನಮಸ್ತೆಗಳು.
Yes, ಹೇಳಿ ಹೇಳಿ.
ನಾನು ಮಾನಸಿಕವಾಗಿ ಮತ್ತು ಆಂತರಿಕವಾಗಿ ತುಂಬ ನೋವಲ್ಲಿದ್ದೆ. ಮತ್ತು ವಿಡಿಯೋಸ್ ಎಲ್ಲ ನೋಡ್ತಾ ಇದ್ದೆ ಪೂರ್ವಿ ಜಯರಾಜ್ ಅವರ ಮೇಡಮ್ ಅವ್ರದ್ದು.
ಎಸ್.
ಅವರು ನೋಡ್ತಾ ನೋಡ್ತಾ ಅವರು ಚೆನ್ನಾಗಿ ಅರ್ಥ ಆಯಿತು ನನಗೆ. ಇವ್ರ ಹತ್ರ ಚಿಕಿತ್ಸೆ ತಗೊಬೇಕು ಅಂತ ಮನಸ್ಸು ಮಾಡಿ ಬಂದೆ. ಈಗ ಚಿಕಿತ್ಸೆ ತಗೊಂಡ್ಮೇಲೆ ಆನಂದವಾಗಿದ್ದೀನಿ. ಸೊ ಮಾನಸಿಕವಾಗಿ ಆನಂದ ಜಾಸ್ತಿ ಆಗಿದೆ. ಮತ್ತು ನಮ್ಮನ್ನು ನಾವು ಚೇಂಜ್ ಆಗಬೇಕು ಅನ್ನೋದು ಮನಸ್ಸಿಗೆ ಆಳವಾಗಿ ಅರ್ಥ ಆಗಿದೆ. ಇನ್ನೊಬ್ಬರ ಮೇಲೆ ಯಾವಾಗೂ ಅದು ಮಾಡ್ತಾರೆ, ಅವ್ರು ಮಾಡಿಲ್ಲ ಇವ್ರು ಮಾಡಿಲ್ಲ ಅಂತ ತಪ್ಪುಗಳನ್ನ ಹೊರಿಸೋ ಬದಲು ನಾವು ಫಸ್ಟ್ ಚೇಂಜ್ ಆಗಬೇಕು. ಚೇಂಜ್ ಆದಮೇಲೆ ನಮ್ಮನ್ನು ನೋಡಿ ಇನ್ನೊಬ್ರು ಕಲೀತಾರೆ ಅನ್ನೋದು ಅರ್ಥ ಆಯಿತು ಚೆನ್ನಾಗಿ.
ರೈಟ್
ಈಗ ಆರೋಗ್ಯವಾಗೂ ಇಂಪ್ರೂವ್ ಆಗ್ತಾ ಇದ್ದೀನಿ.
ರೈಟ್. ಅಮ್ಮ, ನೀವು ಮಾತಾಡ್ತಾ ಒಂದು ಸುಂದರವಾದ ವಿಷಯ ಹೇಳಿದ್ರಿ. ತುಂಬಾ ಜನ ಹೆಣ್ಮಕ್ಳಿಗೆ ಈ ಸಮಸ್ಯೆ ಇದೆ. ಏನು ಅಂತಂದ್ರೆ, ಈಗ ಮನೆಯಲ್ಲಿ ಒಂದು ಹೌಸ್ ವೈಫ್ ಆಗಿ ಅಥವಾ ವರ್ಕಿಂಗ್ ಇದ್ರೂ ಮನೇಲಿ ಹೋಗಿ ಕೆಲಸ ಮಾಡುವಂತ ಒಂದು ಅನುಭವದಲ್ಲಿ ನಾನೇ ಎಲ್ಲ ಮಾಡ್ಬೇಕಾ, ನನ್ಗೆ ಮಾಡೋದಿದ್ಯಾ, ನನ್ನಿಂದಾನೇ ಆಗ್ಬೇಕಾ, ಅಯ್ಯೋ ಇದನ್ ಬೇರೆ ಮಾಡ್ಬೇಕಾ ಅನ್ನುವಂತ ಒಂದು ಕಿರಿಕಿರಿಯ ಮನಸ್ಥಿತಿಯಲ್ಲಿ ದಿನನಿತ್ಯದ ಕೆಲಸ ಕಾರ್ಯಗಳನ್ನ ಮಾಡೋದಿರಬಹುದು, ಅಥವಾ ಎಲ್ಲಾ ಸೌಲಭ್ಯಗಳಿದ್ರೂ ಮನಸ್ಸಿನಲ್ಲಿ ಆಳವಾದ ಅಸಮಾಧಾನ ಇದ್ದುಕೊಂಡು ಆ ಕೆಲಸ ಮಾಡುವಂತದ್ದಿರಬಹುದು, ಅಥವಾ ಅವ್ರು ಹಾಗಂದ್ರು ಹೀಗಂದ್ರು ಅಂತ ನೋವು ಯಾತನೆಯಲ್ಲಿ ಏನು ಮಾಡಕ್ಕಾಗಲ್ಲ, ಮಾಡ್ಲೇಬೇಕಲ್ಲ ಇದು ಅಂತ ಆ ಹಿಂಸೆಯಲ್ಲಿ ಮಾಡುವಂಥದ್ದು. ಇದನ್ನ ತುಂಬಾ ಜನ ಅನುಭವಿಸ್ತಾರೆ. ಬಟ್ ಒಂದು ಹಂತ ಮೀರಿ ಹೋದಾಗ ನನಗೆ ಆಗ್ತಾನೆ ಇಲ್ಲ ನೆಮ್ಮದಿಯಾಗಿರಕ್ಕೆ ಅನ್ನೋ ಪರಿಸ್ಥಿತಿ ಬರುತ್ತೆ. ದೈಹಿಕವಾಗಿ ಬೇರೆ ಬೇರೆ ಕಾಯಿಲೆಗಳು ಬರುತ್ತೆ. ಬಟ್ ನೀವು ಇವತ್ತು ಕೊನೆ ಚಿಕಿತ್ಸೆ ನಿಮ್ದು ನಾವು ಮಾಡ್ತಾ ಇದ್ವಿ. ನೀವು ಚಿಕಿತ್ಸೆಗಿಂತ ಮುಂಚೆ ಒಂದು ಅದ್ಭುತವಾದ ಮಾತು ಹೇಳಿದ್ರಿ, ಮನಸ್ಸಿನಲ್ಲಿ ಒಂದು ಆಳವಾದ ಸಮಾಧಾನ ಇದೆ, ಅದು ಮೊದಲು ಇರ್ಲೇ ಇಲ್ಲ, ಅದು ಏನ್ ಮಾಡಿದ್ರು ಸಿಕ್ಕಿರ್ಲಿಲ್ಲ ಅಂತ.
ಹೌದು,
ಸೊ ಇದು ಎಷ್ಟು ಮುಖ್ಯ, ಈ ಆಳವಾದ ಸಮಾಧಾನ ಒಂದು ಹೆಣ್ಮಗುಗೆ ಯಾವುದೇ ಕೆಲಸ ಮಾಡ್ಬೇಕಾದ್ರೆ ಅಥವಾ ಹೆಣ್ಮಕ್ಳಿಗೆ ಅಲ್ಲ ಯಾರಿಗೆ ಆಗ್ಲಿ ಎಷ್ಟು ಮುಖ್ಯ, ಅದನ್ನ ನೀವು ಹೇಗ್ ಕಂಡ್ಕೊಂಡ್ರಿ, ಅದ್ ನಿಮ್ಮ ಅನುಭವದಲ್ಲಿ ಹೇಳಿ.
ಅದೇ ಬ್ರಿಡ್ಜ್ ಅನಿಸ್ತಿದೆ ನನ್ನ ಅನುಭವದ ಮೂಲಕ. ನಾನು ಸೊಸೆ ಆಗಿದ್ದಾಗ ಅದು ನಾನು ಎಷ್ಟು ಜಗಳ ಇಷ್ಟಪಡ್ತಾ ಇರಲಿಲ್ಲ, ಆದರೂ ಮಾಡ್ತಾ ಇದ್ದೆ.
ರೈಟ್,
ಆದರೂ ನಾನು ಮಾಡ್ತಾ ಇದ್ದೆ ಅಂತ ಹೊಗಳ್ಕೊಳ್ತಾ ಇದ್ದೆ ಒಳಗಡೆನೆ ಅಂತ.
ಹೌದು ಹೌದು.
ಅದು ಹೊಗಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮಾಡೋದ್ರಿಂದ ತುಂಬ ನಮಗೆ ಲಾಭ ಇದೆ ಮತ್ತು ಆಂತರಿಕವಾಗಿ ಸುಖವಾಗಿರ್ಬೋದು. ಮತ್ತು ಇನ್ನೊಬ್ಬರಿಗೆ ಇವಾಗ ಬಿಸಿಲು, ಸೂರ್ಯ ಬಿಸಿಲು ಕೊಡ್ತಾರೆ, ಅವ್ರೇನು ನಂಗೆ ಕೊಡ್ತಾರೆ ಕೊಡ್ತಾರೆ ಅಂತ ಹೇಳಿ ಹೊಗಳ್ಕೊಂತಾರೆ, ಚಂದ್ರ ಕೊಡ್ತಾರೆ. ಆ ಥರ ನಾವು ಬೆಳವಣಿಗೆ ಬೆಳೆಸ್ಕೊಬೇಕು.
ಹೌದು,
ಬೆಳೆಸ್ಕೊಂಡಷ್ಟು ನಾವು ದೇವತೆಗಳಾಗಕ್ಕೆ ನಮ್ಮ
ವಾವ್, ಎಸ್,
ಸಾಧ್ಯ ಆಗುತ್ತೆ. ಪಾಸಿಟಿವ್ ಎನರ್ಜಿ ತುಂಬ್ಕೊಬೇಕು ಮನಸ್ಸಿನಿಂದ. ಆಗ ದಿನ ಪೂಜೆ ಮಾಡೋದಕ್ಕೂ ಒಂದು ಅರ್ಥ ಇರುತ್ತೆ, ಮನೆಯಲ್ಲಿ ಒಂದು ಶಾಂತಿ ನೆಮ್ಮದಿ ತುಂಬುತ್ತೆ ಅಂತ ಅರ್ಥ ಆಗುತ್ತೆ.
ಸೂಪರ್. ನೋಡಿ ಅಮ್ಮ ಎಷ್ಟ್ ಚೆನ್ನಾಗಿ ಹೇಳ್ತಾ ಇದ್ದಾರೆ. ಆಗ್ಲೇ ಹೇಳ್ತಾ ಇದ್ರು, ನಂಗೆ ಕ್ಯಾಮ್ರಾ ಮುಂದೆ ಎಲ್ಲ ಮಾತಾಡಕ್ ಆಗಲ್ಲ, ಭಯ ಆಗತ್ತೆ ಅಂತ. ಬಟ್ ಎಷ್ಟು ಅದ್ಭುತ ಮಾತು. ಪೂಜೆ ಮಾಡೋದಕ್ಕೂ ಒಂದು ಅರ್ಥ ಇರುತ್ತೆ.
ಮೊದಲು ಎಲ್ಲ ಪೂಜೆ ಮಾಡಿದಾಗ ಪೂಜೆ ಮಾಡೋಷ್ಟು ತೃಪ್ತಿ ಇತ್ತು.
ಕರೆಕ್ಟ್.
ಈಗ ಧ್ಯಾನ ಮಾಡ್ತೀವಲ್ಲ ದಿನ, ಯಾವಾಗ 24 ಗಂಟೆನೂ ಖುಷಿ ಇರುತ್ತೆ.
ಕರೆಕ್ಟ್.
ಅದು ಪ್ರತಿಯೊಬ್ಬರಿಗೂ ಧ್ಯಾನ ಒಂದು ಬ್ರಿಡ್ಜ್ ಅಂತ ನಾನು ಹೇಳ್ತೀನಿ, ಒಂದು ತಳಹದಿ ಅಂತ. ಮನೆಗೆ ಆಗ ತಳಹದಿ ಮುಖ್ಯನೋ, ಅದ್ರ ಮೇಲೆ ಎಷ್ಟು ಮನೆಗಳು ಕಟ್ಟಿದ್ರು ಅದು ತಡೆಯುತ್ತೆ.
ಎಕ್ಸೆಲ್. ಹೌದು
ಹಾಗೆ ಧ್ಯಾನ ಅನ್ನೋದು ಪ್ರತಿಯೊಬ್ಬ ಮನುಷ್ಯನಿಗೆ ಒಂದು ತಳಹದಿ, ಫೌಂಡೇಶನ್ ಅನಿಸುತ್ತೆ ನನಗೆ.
ಹೌದು, ಫೌಂಡೇಶನ್ ತರ. ಓಕೆ, Very nice. ಅಮ್ಮ, ಈಗ ನಿಮ್ಮ ಏಜಲ್ಲಿ ಈಗ ನೀವು ಆಲ್ಮೋಸ್ಟ್ ಒಂದು 50+ ಇರ್ತೀರ. ಹೇಳಿ ಮಾ, ಏನೋ ಹೇಳ್ತೇನೆ.
ಮತ್ತೆ ಧ್ಯಾನ ಮಾಡೋದ್ರಿಂದ ಒಬ್ಬ ಗುರುಗಳ ಅವಶ್ಯಕತೆ ಇದೆ.
ಹ್ಮ್.
ನಾವು ನಿಮ್ಮ ಮುಖಾಂತರ ಹೆಂಗೆ ಚಿಕಿತ್ಸೆ ತಗೊಂಡು, ಆದ್ರೆ ನಾವು ಹೇಳ್ಕೊತಾ ಇರ್ತೀವಿ, ಇದು ಯಾವುದು ಸಾವಿನ ಭಯ ಇತ್ತು ನನಗೆ. ನಮ್ಮ ಯಜಮಾನ್ರು ಹೋದಾಗ ತುಂಬ ಡಿಪ್ರೆಷನ್ ಆಗಿದೆ. ಅವ್ರ ದೇವ್ರು ಎಲ್ಲಿದ್ದಾರೆ ಅಂತ ಹುಡುಕ್ತಾ ಎಲ್ಲ ಬುಕ್ಸು ಓದಿದೆ.
ಓ.
ವಿವೇಕಾನಂದ ಸ್ವಾಮಿ ಇದು, ಆಮೇಲೆ ರಾಮಕೃಷ್ಣ ಆಶ್ರಮಕ್ಕೆ ಹೋದೆ, ಆಮೇಲೆ ಬ್ರಹ್ಮಕುಮಾರಿದು, ವೇದಾದ್ರಿ ಮಹರ್ಷಿದು ಯೋಗ, ಮತ್ತು ಇದು ಶಕ್ತಿ ಕ್ಷೇತ್ರ ಅಂತ ಬರುತ್ತೆ, ಅದು meditation ಮಾಡಿದಾಗ ಶಕ್ತಿ ಕ್ಷೇತ್ರ ಅಂತಲ್ಲ, ಇಲ್ಲಿ ಶಿವ ಅಂತಾರಲ್ಲ ಅಂತ ಎಲ್ಲ ಕನ್ಫ್ಯೂಷನ್ ಆಗಿ ಆಮೇಲೆ ಬ್ರಹ್ಮಕುಮಾರಿಗೆ ಬಂದೆ.
ಹ್ಮ್. ಓಕೆ.
ಅಲ್ಲಿ ಆತ್ಮದ ಬಗ್ಗೆ ಅರಿವಾಯಿತು.
ಹ್ಮ್. ಓಕೆ.
ಬ್ರಹ್ಮಕುಮಾರಿಯಲ್ಲಿ ಸ್ವಲ್ಪ ಆತ್ಮದ ಬಗ್ಗೆ ಅರಿವಾದಾಗ ನನಗೆ ಸ್ವಲ್ಪ ನಾಲೆಜ್ ಬೆಳೀತಾ ಹೋಗ್ತು.
ಹ್ಮ್. ಹ್ಮ್. ಸೊ ಆತ್ಮ ಅದೆಲ್ಲ ತಿಳ್ಕೊಂಡಾಗ
ಸಿಮ್ ಕಾರ್ಡ್, ಒಂದು ಫೋನಲ್ಲಿ ಸಿಮ್ ಕಾರ್ಡ್ ತೆಗೆದು ಇನ್ನೊಂದಕ್ಕೆ ಹಾಕಿದ್ರೆ ಅದೇ ವರ್ಕ್ ಮಾಡುತ್ತೆ. ನಮ್ಮಲ್ಲಿ ಏನಿರೋ ಗುಣಗಳು ಮತ್ತೆ ಅದು ವರ್ಕ್ ಮಾಡುತ್ತೆ.
ಹಾ, ಸೂಪರ್.
ಅದು ನಮ್ಮ ಗುಣಗಳನ್ನ ಒಳ್ಳೇದು ಬೆಳೆಸ್ಕೊಂಡ್ರೆ ಮತ್ತೆ ಅದು ಮತ್ತೆ ಒಂದು ಜನ್ಮಕ್ಕೆ ಆತ್ಮ ಯಾವಾಗ ಶಾಶ್ವತ ಅನ್ನೋದು ಅರ್ಥ ಆಯ್ತು.
ಕರೆಕ್ಟ್ ಕರೆಕ್ಟ್, ಅರ್ಥ ಆಯ್ತು. ಆಗ ಆ ದುಃಖನ ನಿಭಾಯಿಸ್ಕೊಳಕ್ಕೆ ನಿಮಗೆ ಸಾಧ್ಯ ಆಯ್ತು.
ಅರ್ಥ ಸಾಧ್ಯ ಆಯ್ತು.
ಎಕ್ಸಲೆಂಟ್. ಅಮ್ಮ, ನಾನು ಹೇಳ್ತಾ ಇದ್ದೆ, ಈಗ ನೀವು ಈ ನಿಮ್ಮ ಅನುಭವದಲ್ಲಿ ಹೇಳಿದ್ರಿ, ಈಗ ಎಷ್ಟೋ ಭಾವನಾತ್ಮಕ ಚಾಲೆಂಜಸ್ ಬಂತು, ಅಥವಾ ಮನೆಯಲ್ಲಿ ಒಂದು ಸಾವಾದಾಗ ಅದನ್ನ ನಿಭಾಯಿಸೋಕೆ ನಂಗೆ ತುಂಬಾ ಕಷ್ಟ ಆಯ್ತು, ಸಾವಿನ ಭಯ ಅದರಿಂದ ಡೆವಲಪ್ ಆಯ್ತು, ಎಲ್ಲಿ ಕಾಯಿಲೆ ಬರುತ್ತೋ ಅಥವಾ ಸಾವು ಬರುತ್ತೋ ಅಥವಾ ಇನ್ನೊಬ್ರಿಗೆ ಬರುತ್ತೋ ಮತ್ತೊಬ್ರಿಗೆ ಬರುತ್ತೋ ಅದನ್ನೆಲ್ಲ ನಾನು ಮೀರಿ ನಿಂತ್ಕೊಳಕ್ ಸಾಧ್ಯ ಆಯ್ತು ಅಂತ.
ಕಷ್ಟ ಆಗ್ತದೆ. ಹೌದೌದು
ಬಟ್ ನೀವಾಗ್ಲೇ ಮಾತಾಡ್ತಾ ಹೇಳಿದ್ರಿ ಈ ವಿಡಿಯೋಕ್ಕಿಂತ ಮುಂಚೆ, ಯಂಗ್ಸ್ಟರ್ಸು ಕಲಿಬೇಕಮ್ಮ ಇದನ್ನೆಲ್ಲ, ಅವರು ಸಮಸ್ಯೆ ಇದೆಯೋ ಇಲ್ವೋ ಒಂಚೂರು ಇದ್ರ ಬಗ್ಗೆ ತಿಳ್ಕೊಬೇಕು.
ಹೌದೌದು ಹೌದು
ಆಗ ನಾವೆಲ್ಲ ಅನುಭವಿಸಿದ ಮೇಲೆ ನೋವು ತಿಂದ್ಮೇಲೆ ಗುಣ ಆದ್ವಿ, ಅವ್ರು ಈಗ್ಲೇ ತಿಳ್ಕೊಂಡ್ರೆ ಎಷ್ಟೋ ಒಳ್ಳೇದನ್ನ ಅನುಭವಿಸ್ತಿರ್ಬೇಕಲ್ಲ ಅಂತ. ಸೊ ಇದೇ ಮಾಹಿತಿ ಆಕ್ಚುಲಿ ಸಮಾಜಕ್ಕೆ ಪ್ರಮುಖವಾಗಿ ಸಿಗ್ಬೇಕಾಗಿರೋದು.
ಹೌದೌದು.
ಅದನ್ನ ಏನ್ ಹೇಳಕ್ ಇಷ್ಟಪಡ್ತೀರಾ ನಮ್ಮ ವೀಕ್ಷಕರಿಗೆ ಈ ವಿಷಯದ ಬಗ್ಗೆ?
ಈ ಧ್ಯಾನ ಅನ್ನೋದು ಚಿಕ್ಕ ವಯಸ್ಸಿಂದನೇ ಬೇಕು ಎಲ್ಲರಿಗೂ, ಒಂದು ಆರೋಗ್ಯಕರವಾದ ಒಂದು ಇದು ಅಭ್ಯಾಸ.
ಅಭ್ಯಾಸ. ಹೌದು
ಅದರಿಂದ ಎಲ್ಲರೂ ಚಿಕ್ಕ ವಯಸ್ಸಿಗೆ ಬೇಕು. ಎಲ್ಲ ಏಜ್ ಆದಮೇಲೆ ಮಾಡ್ತೀವಿ, ಆರಾಮಾಗಿರ್ತೀವಿ ಅನ್ನೋದಕ್ಕಿಂತ ಮನಸ್ಸನ್ನ ಒಂದು ಕಂಟ್ರೋಲಲ್ಲಿರುತ್ತೆ.
ಹೌದು,
ಮತ್ತು ನಮಗೆ ಏನಾದರೂ ಬೇರೊಬ್ಬರನ್ನ ಕೇಳೋ ಬದಲು ನಮಗೆ ಒಂದು ನಾಲೆಜ್ ಸಿಕ್ಬಿಡುತ್ತೆ, ಹಂಗೆ ಸಿಕ್ಬಿಡುತ್ತೆ.
ಎಕ್ಸಲೆಂಟ್. ಹೌದು.
ನಾವು ಯೋಚನೆ ಮಾಡಿದಾಗ ನಮಗೆ ಈ ಥರ ಮಾಡಬೇಕು, ಈ ಥರ ಮಾಡಬೇಕು ಅನ್ನೋದು ಸಿಕ್ಬಿಡುತ್ತೆ.
ಎಸ್, ಹೌದು.
ಪ್ರತಿಯೊಂದಕ್ಕೂ ಒಂದು ದಾರಿ ಸಿಗುತ್ತೆ.
ಹೌದು. ಅಂದ್ರೆ ಮನಸ್ಸನ್ನು, ಹೌದು, ಎಕ್ಸಾಕ್ಟ್ಲಿ.
ಒಂದು ಜಗಳ ಆಗಲಿ ಇನ್ನೊಂದಾಗಲಿ ಬೇರೆಯವ್ರಿಗೆ ಹೇಳೋ ಕೆಪಾಸಿಟಿ ಬಂದ್ಬಿಡುತ್ತೆ ನಮಗೆ. ಅನುಭವ ಅದು ಅನುಭವ ಆಯಿತು ಅದು.
ಎಕ್ಸಲೆಂಟ್, ನೈಸ್. ನೀವು ತುಂಬಾ ಒಳ್ಳೆ, ಹೇಳಿ ಹೇಳಿ, ಹೇಳಿ ಹೇಳಿ.
ಮತ್ತು ಆಮೇಲೆ ಪೂರ್ವಿ ಜಯರಾಜ್ ಅವ್ರ ಮೇಡಮ್ ಅವರ ವಿಡಿಯೋ ನೋಡ್ತಾ ನೋಡ್ತಾ ನಾನು ಅದರಲ್ಲಿ ನಿಜ ಕಂಡುಕೊಂಡೆ. ಆಮೇಲೆ ಅವ್ರ ಹತ್ರ ಸ್ವಲ್ಪ ಚಿಕಿತ್ಸೆ ತೊಗೊಬೇಕು ಅನ್ನಿಸ್ತು. ಮಾನಸಿಕವಾಗಿ ಸ್ವಲ್ಪ ನೋವಿತ್ತು, ಅದೆಲ್ಲ ಸ್ವಲ್ಪ ಕ್ಲಿಯರ್ ಆಯಿತು.
ಎಕ್ಸಲೆಂಟ್. ಅಮ್ಮ, ನೀವು ಒಂದು ಅದ್ಭುತ ವಿಷಯ ಹೇಳಿದ್ರಿ. ನಮ್ಮ ಮೈಂಡ್ ಅನ್ನ ಒಂಚೂರು ಅರ್ಥ ಮಾಡ್ಕೊಂಡ್ರೆ, ಅಯ್ಯೋ ನಂಗೆ ಯಾರಾದ್ರೂ ಸಹಾಯ ಮಾಡಬಾರ್ದ, ಅಯ್ಯೋ ಇವ್ರ ಪ್ರೀತಿ ಕೊಡ್ಬಾರ್ದ, ಅಯ್ಯೋ ಇವ್ರು ಸರಿಯಾಗಿರ್ಬಾರ್ದ, ಅಯ್ಯೋ ಇದು ಸರಿಯಾಗಿರ್ಬಾರ್ದ ಅಂತ ದುರ್ಬಲ ಆಗೋಕ್ಕಿಂತ ನಮ್ಮನ್ನ ನಾವೇ ಸಬಲೀಕರಣ ಮಾಡ್ಕೊಂಡು, ನಮಗ್ ನಾವೇ ಸಾಂತ್ವನ ಹೇಳ್ಕೊಂಡು, ನಮ್ಮನ್ನ ನಾವೇ ಕಂಟ್ರೋಲ್ ಮಾಡ್ಕೊಂಡು, ನಮ್ಮನ್ನ ನಾವೇ ಹೀಲ್ ಮಾಡ್ಕೊಂಡು, ಇನ್ನೊಬ್ರಿಗೂ ಈ ತರ ಇರಪ್ಪ ಅಂತ ಹೇಳೋ ಲೆವೆಲ್ ಹೊರಟೋಗ್ಬಿಡ್ತೀವಿ ಅಂತ.
ಹೌದು. ಹೌದು ಹೌದು ಮೇಡಮ್.
ಇದು ಎಷ್ಟು ಸಣ್ಣದಾಗಿ ಎಷ್ಟು ಅದ್ಭುತವಾಗಿ ಹೇಳಿದೀರಾ. ಇದು ಒಂದು ಪಾಯಿಂಟ್ ಅರ್ಥ ಮಾಡ್ಕೊಂಡ್ರೆ ನಮ್ಗೆ ಗೊತ್ತಾಗುತ್ತೆ ಮನಸ್ಸಿನ ಬಗ್ಗೆ ತಿಳ್ಕೊಳ್ಳೋದು ಎಷ್ಟು ಮುಖ್ಯ ಅಂತ.
ಹೌದು. ಮನಸ್ಸು.
ಆಮೇಲೆ ಅಮ್ಮ, ಇಲ್ಲಿ ನಮ್ಗೊಂದು ಪ್ರಾಬ್ಲಮ್ ಏನು ಅಂದ್ರೆ, ಮನಸ್ಸಿಗೆ ವಿಪರೀತವಾದ ಸಮಸ್ಯೆ ಆದಾಗ ಮಾತ್ರ ಅದಕ್ಕೆ ಹೆಲ್ಪ್ ಕೊಡ್ಬೇಕು, ಇಲ್ಲ ಮನಸ್ಸಿಗೆ ಹೆಲ್ಪ್ ತಗೋಬೇಕು ಅಂದ ತಕ್ಷಣ ನಂಗೇನೋ ಹುಚ್ಚಿಡ್ದಿದೆ ಅದಕ್ಕೆ ಹೆಲ್ಪ್ ತಗೋಬೇಕು ಅನ್ನೋ ತರ ಇವೆರಡರಲ್ಲಿ ಒಂದ್ ಏನಾದ್ರು ಭಾವನೆಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿರ್ತೀವಿ ನಾವು. ಬಟ್ ಈ ಎರಡರ ಅವಶ್ಯಕತೆನೂ ಇಲ್ಲ ಅಲ್ವಾ? ಅಂದ್ರೆ ನನ್ನ ಮನಸ್ಸಿಗೆ ನಮ್ಮಪ್ಪ ಅಮ್ಮ, ನನ್ನ ಟೆಕ್ಸ್ಟ್ ಬುಕ್, ನನ್ನ ವಾತಾವರಣ, ನನ್ನ ಅನುಭವ ಹೇಳ್ಕೊಟ್ರೆ ಅಷ್ಟೇ ಗೊತ್ತಿರೋದು.
ಹೌದು
ಬಟ್ ಎಷ್ಟೋ ವಿಚಾರಗಳು ನನ್ನ ತಂದೆ ತಾಯಿಗೂ ನಾನ್ ಕಲ್ತಿರೋ ಕೋರ್ಸ್ಗೂ ಮೀರಿರೋದು, ನನ್ನ ಅನುಭವಕ್ಕೂ ಮೀರಿರೋದಿದೆ.
ಹೌದು
ಅದನ್ನ ತಿಳ್ಕೊಳ್ಳೋಣ, ಆಗ ನನಗೆ ಆವಾಗ ನನ್ನ ನ್ಯೂನ್ಯತೆ ಅಟ್ಲೀಸ್ಟ್ ಅರ್ಥ ಆಗತ್ತೆ ಅನ್ನೋ ಮೆಚುರಿಟಿ ತುಂಬಾ ಜನಕ್ಕೆ ಬಂದಿಲ್ಲ. ಯಾಕಂದ್ರೆ ಮೈಂಡ್ ಬಗ್ಗೆ ತಿಳ್ಕೊಳ್ಳಿ ಅಂದ ತಕ್ಷಣ ಏನ್ ನಾನೇನ್ ಮೆಂಟ್ಲಾ, ನಂಗೇನ್ ಹುಚ್ಚಿಡ್ದಿದ್ಯಾ, ಓ ನಂಗೇನಾದ್ರು ಆಗೋಗಿದ್ಯಾ, ನೀವೇ ತಗೊಳ್ಳಿ ಅಂತ ಹೇಳೋ ಲೆವೆಲ್ಗೆ ನಮಗೆ ಅಹಂ ಬಂದ್ಬಿಡುತ್ತೆ ಒಂಚೂರು ಓದಿದ ತಕ್ಷಣ.
ಹೌದು.
ಸೊ ಈ ತರ ಮನಸ್ಥಿತಿ ಇರೋರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? ಏ ಮೈಂಡ್ ಬಗ್ಗೆ ನಾನೇನ್ ತಿಳ್ಕೊಳ್ಳೋದು, ನನ್ಗೇನ್ ಪ್ರಾಬ್ಲಮ್ ಇದೆಯಾ ಅಂತ ಹೇಳೋರು.
ಹೌದು, ಸುಮಾರು ಜನ ಹಂಗೆ ಹೇಳ್ತಾರೆ, ನನಗೇನು ತೊಂದರೆ ಇಲ್ಲ, ಹಣಕಾಸಿನ ತೊಂದರೆ ಇಲ್ಲ, ಆಸ್ತಿ ಇದೆ, ಅಂತಸ್ತಿದೆ, ನಾನು ಸುಖವಾಗಿದ್ದೀನಿ.
ಹೌದು, ಎಸ್. ಹ್ಮ್
ಅದು ಸುಖ ಅಲ್ಲ, ಯಾವಾಗ ಮನಸ್ಸಿನಿಂದ ಸುಖ ಪಡ್ಬೇಕು, ಅದು ಧ್ಯಾನದಿಂದನೇ ಅದು ಕ್ಲಿಯರ್ ಆಗೋದು.
ಹ್ಮ್
ಮನಸ್ಸನ್ನ ಒಂದು ಕಂಟ್ರೋಲ್ ಇಟ್ಕೊಂಡು ಮತ್ತು ಬೇರೆಯವ್ರಿಗೂ ಸುಖ ಕೊಡ್ತಾ ನಮ್ಗೆ ಬೇರೆಯವ್ರಿಗೂ ಹೇಳೋ ಕೆಪಾಸಿಟಿ ಬರುತ್ತೆ. ಬೇರೆಯವ್ರದ್ದು ಪ್ರತಿಯೊಬ್ಬರಿಗೂ ಒಂದು 10 ಜನ ಇರಲಿ, ಒಂದು ಏನೋ ಜಗಳ ಇರಲಿ, ಅದನ್ನು ಕ್ಲಿಯರ್ ಮಾಡೋ ಕೆಪಾಸಿಟಿ ಬರುತ್ತೆ.
<laughs> ಸೊ ನೈಸ್. ಅಮ್ಮ, ನನ್ ಕೈಲಿ ಏನು ಆಗ್ತಾ ಇಲ್ಲ, ನಾನ್ ವೀಕ್ ಆಗಿದ್ದೀನಿ, ನಾನು ಅನಾರೋಗ್ಯಕರ ಆಗ್ಬಿಟ್ಟಿದ್ದೀನಿ ಅನ್ನೋ ಸ್ಥಿತಿಯಿಂದ.
ಆ ಥರ ಅಂದ್ಕೊಂಡ್ಲೇಬಾರ್ದು. ಪ್ರತಿಯೊಬ್ಬರಲ್ಲೂ ಇರುತ್ತೆ ಒಂದು ಶಕ್ತಿ. ಆ ಶಕ್ತಿನ ತೆಗಿಬೇಕು ಅಂದರೆ ಧ್ಯಾನ ಮಾಡಬೇಕು ಅಷ್ಟೇ.
ಎಕ್ಸಲೆಂಟ್. ಹೌದು, ವೆರಿ ನೈಸ್.
ಭೂಮಿಯಲ್ಲಿ ಆಗ ಆಳವಾಗಿ ಇವಾಗ ಬೆಳೆ ತೆಗಿತೀವೋ ಆಗ ನಮ್ಮ ದೇಹದಲ್ಲಿ ಒಂದು ಶಕ್ತಿ ಇದೆ, ಆ ಧ್ಯಾನದಿಂದ ತೆಗಿಬೇಕು.
ಹೌದು,
ಅವ್ರ ಗುರುವಿನ ಅವಶ್ಯಕತೆ, ಪ್ರತಿಯೊಬ್ಬರು ಒಬ್ಬರು ಗುರುವಿನ ನೇಮಿಸ್ಕೊಂಡು ಅದನ್ನು ಮಾರ್ಗದರ್ಶನ ತಗೊಂಡು ಮುಂದುವರಿಬೇಕು ಅಂತ ನನಗಿಷ್ಟ.
ಮಾರ್ಗದರ್ಶನ ತಗೊಂಡು. ರೈಟ್.
ಈ ಮನಸ್ಸಿನ ಚಡಪಡಿಕೆಯನ್ನ ತುಂಬಾ ಜನ ನಾನು ಇರೋದೇ ಹೀಗೆ, ನನ್ನ ಬಿಹೇವಿಯರ್ ಇದು, ನನ್ ಹೀಗೆ ಇರೋದು, ನಮ್ಮ ಅಪ್ಪ ಅಮ್ಮ ಇದೇ ತರ ಬೆಳೆಸಿರೋದು, ನೀವೇನ್ ನನ್ಗೆ ಹೇಳೋದು, ನೀವ್ಯಾರು ನನ್ಗೆ ಸರಿ ಮಾಡಕ್ಕೆ ಅಂತ ನಾವೇನ್ ಮಾಡ್ತೀವಿ, ನಮ್ ಸಂಬಂಧದಲ್ಲಿ ಯಾರಾದ್ರೂ ಒಂಚೂರು ಬುದ್ಧಿ ಮಾತು ಹೇಳಕ್ ಬಂದ್ರೆ ಅವ್ರನ್ನ ವಿಲನ್ ತರ ನೋಡ್ಬಿಡ್ತೀವಿ, ಅಥವಾ ನಮ್ ನ್ಯೂನತೆನ ಬೇರೆಯವ್ರ ಮೇಲೆ ಹಾಕಿ ಖುಷಿ ಪಡ್ತೀವಿ. ಅಂದ್ರೆ ಇವ್ರು ಸರಿ ಇಲ್ಲ, ಇವರಿಂದ ಆಗಾಯ್ತು, ಅವ್ರು ನನ್ ಸರಿಯಾಗಿ ಮಾತಾಡ್ಸ್ಲಿಲ್ಲ, ಅಥವಾ ಅವರು ಕೊಬ್ಬು ಜಾಸ್ತಿ, ಇವ್ರನ್ನ ದೂರ ಇಟ್ಬಿಡ್ತೀನಿ, ಅಥವಾ ಓ ನಮ್ಮ ಮನೇಲಿ ಇವರೇ ಸರಿ ಇಲ್ಲ ಅಂತ ನ್ಯೂನತೆಗೆ ಬೇರೆ ಬೇರೆ ಬಣ್ಣ ಕೊಡ್ತೀವಿ.
ಹೌದೌದು.
ಸೊ ಯಾವಾಗ ನಾವು ನಮ್ಮ ಸುಪ್ತ ಮನಸ್ಸು, ನಮ್ಮ ಭಾವನಾತ್ಮಕ ಒತ್ತಡ, ನಮ್ಮ ಮಾನಸಿಕ ಪ್ರಚೋದನೆಗಳು ಅಥವಾ ಆಧ್ಯಾತ್ಮಿಕವಾಗಿ ನಮ್ಮನ್ನ ನಾವು ತಿಳ್ಕೊಳ್ತೀವೋ ಇದನ್ನೆಲ್ಲ ಹ್ಯಾಂಡಲ್ ಮಾಡ್ಬೋದು ಅಂತ ನಿಮ್ಗೆ ಅನ್ಸುತ್ತಾ ಹಾಗಾದ್ರೆ?
ಹೌದು ಮೇಡಮ್. ಮೊದಲೆಲ್ಲ ಅವ್ರನ್ನ ದೂರ ಇಡಬೇಕು ಅನಿಸ್ತಾ ಇತ್ತು, ಆಗಲ್ಲ. ಅವ್ರಿಗೂ ಸಹ ನಮ್ಮ ಮನಸ್ಸಿನಿಂದ ಅವ್ರಿಗೆ ಜ್ಞಾನೋದಯವಾಗಲಿ ಅಂತ ಅನ್ಕೊಂತೀವಿ. ಅವ್ರಿನ್ನೂ ಕಲ್ತಿಲ್ಲ.
ಹೌದು.
ಇವಾಗ ಒಂದನೇ ಕ್ಲಾಸಲ್ಲಿ ಇರೋರು ಎಷ್ಟು ತೀಟೆ ಮಾಡ್ತಾರೆ, ಅವರು ಬರ್ದಿದ್ದೆ ಬರೀತಾ ಇರ್ತಾರೆ, ಆ ಥರ ಹೇಳಿದ್ದೆ ಹೇಳ್ತಾ ಇರ್ತಾರಲ್ಲ, ಆ ಥರ ಕಲಿಯೋದು ಸ್ಟೇಜ್ ಬಂದಮೇಲೆ ಒಂದು ಧ್ಯಾನ, ಇದು ಒಂದು ಆಧ್ಯಾತ್ಮಿಕವಾಗಿ ಕಲಿತಾಗ ಅವರು ಒಂದು ಲೆವೆಲ್ಗೆ ಬರ್ತಾರೆ ಅಂತ ನನ್ನ ಮನಸ್ಸು.
ವಾವ್ ಅಮ್ಮ, ಎಷ್ಟ್ ಚೆನ್ನಾಗಿ ಮಾತಾಡ್ತಾ ಇದೀರಾ ನೀವು, ಸೂಪರ್ ಅಮ್ಮ. ನೋಡಿ ಎಷ್ಟ್ ಚೆನ್ನಾಗಿ ಸುಲಭವಾಗಿ ಹೇಳಿದ್ರು ಅಮ್ಮ, ಸೋ ನೈಸ್.
ನನ್ಗೆ ಈಗ ಯಾರು ತಪ್ಪು ಮಾಡಿದ್ರು ಅವ್ರು ತಪ್ಪು ಮಾಡಿಲ್ಲ, ಅವ್ರು ಕಲ್ತಿಲ್ಲ ಅನ್ನೋದು ಮೈಂಡ್ ಬರುತ್ತೆ, ಅವ್ರ ಮೇಲೆ ಒಂಥರ ಕರುಣೆ ಬರುತ್ತೆ, ಇವಾಗ ಕಲ್ತಿದ್ರೆ ಚೆನ್ನಾಗಿರುತ್ತಲ್ಲ ಅನ್ನೋದು ಆ ಥರ.
ಅಯ್ಯೋ ಅಮ್ಮ, ನಮ್ ಸಮಾಜದಲ್ಲಿ ಬಿಟ್ಬಿಡಿ, ನಮ್ ರೋಡಲ್ಲಿ ಒಬ್ರೊಬ್ರು ಈ ತರ ಇದ್ರೂನು ರೋಡೇ ಶಾಂತವಾಗಿರುತ್ತಮ್ಮ. ಅಯ್ಯೋ ಸೂಪರ್. ನೋಡಿ 1ನೇ ಕ್ಲಾಸ್ ಇರೋರು,
ನಾನು ಸ್ವಲ್ಪ ವಯಸ್ಸಿನಲ್ಲಿ ತಪ್ಪು ಮಾಡ್ತಾ ಇದ್ದೆ, ಅಂದ್ರೆ ಹಠ ಮಾಡ್ತಾ ಇದ್ದೆ ಜಾಸ್ತಿ ಇದೇ ತರ.
ಪರವಾಗಿಲ್ಲ,
ಅಂದ್ರೆ ಮೊದಲಿಂದ ನಾನು ಯಾರೆಲ್ಲರೂ ಕಂಡ್ರು ಸ್ವಲ್ಪ ಖುಷಿ, ಮನೆಗೆ ರಿಲೇಷನ್ ಬಂದ್ರೆ ಸಾಕು ಒಂಥರ, ಆಗದೆ ಇದ್ರೂ ಒಂಥರ ಸಂಭ್ರಮ, ಅಷ್ಟು ಕೈಲಾಗ್ತಿದ್ರು ಅಷ್ಟು ಕೆಪಾಸಿಟಿ ಬರ್ತಾ ಇತ್ತು ನಂಗೆ.
ಸಂಭ್ರಮ ಮಾಡ್ತಾ ಇರಿ.
ಯಾರು ಮನೆ ತುಂಬ ನೆಂಟರಿರ್ಬೇಕು ಆ ಥರ ಇಷ್ಟ ಮೊದಲಿಂದನ.
ಓಕೆ ಓಕೆ,
ಅದು ಯಾರಿಗ ಅಂದ್ರೆ ಮನೆಯಲ್ಲಿ ಏನು ಮಾಡ್ತಾ ಇದ್ದೆ, ಬೇರೆಯವ್ರಿಗೆ ಏನಾದ್ರು ತಂದ್ರೆ ಅದೇ ಮನೇಲಿ ಜಗಳ ಮಾಡ್ತಾ ಇದ್ದೆ ಅಷ್ಟೇ, ಬೇರೆಯವ್ರಿಗೆ ಒಳ್ಳೇದೇ ಮಾಡ್ತಾ ಇದ್ದೆ. ಅಂದ್ರೆ ನಾವು ಅಲ್ಲಿಂದ ದೂರ ಇರೋಣ ಅಂದ್ರೂ ಒಂಥರ ಅವರು ಹಾಕೊಬೇಕಲ್ಲ, ಅವರು ಬೆಳೆಸ್ಕೊಬೇಕು, ಸೇರ್ಸ್ಕೊಬೇಕು.
ಗೊತ್ತಾಯ್ತು. ಹೌದು ಹೌದು,
ಅವರು ಎಷ್ಟು ತೊಂದರೆ ಕೊಟ್ಟಿದ್ರೆ ಅವರು ಸೇರ್ಸ್ಕೊಬೇಕು ಅನ್ನೋದು ಬರ್ತಾ ಇದ್ವಿ ನಾವೇ ಅಷ್ಟೇ. ಆ ಥರ ಬುದ್ಧಿ ಇತ್ತು.
ಸೋ ನೈಸ್,
ಆಮೇಲೆ ಹೋದ್ಮೇಲೆ ಧ್ಯಾನಕ್ಕೆ ಬಂದೆ, ಆಗ ಸ್ವಲ್ಪ ಅನುಭವ ಆಯಿತು.
ಮೆಚ್ಯೂರಿಟಿ ಬಂದ್ಬಿಡುತ್ತೆ ಅಮ್ಮ. ನೀವು ಎರಡು ವಿಷಯ, ಈಗ ನೀವು ಈ ಹಿಂದೆ ಜಗಳ ಮಾಡ್ತಾ ಇದ್ರಿ, ಬೇಜಾರ್ ಮಾಡ್ಕೋತಾ ಇದ್ರಿ, ಅದ್ರ ಬಗ್ಗೆ ನೀವು ಗಿಲ್ಟೇ ಇಟ್ಕೋಬೇಡಿ, ಪಾಪ ಪ್ರಜ್ಞೆ ಬೇಡ.
ಏನಾದರೂ ರಿಲೇಷನ್ ಜೊತೆ ಜಗಳ ಅದು ಇದು ಆದರೆ ಅದು ಮನಸ್ಸಿಗೆ ನೋವಾಗ್ಬಿಡ್ತದೆ. ನಾನು ಫಸ್ಟ್ ಅವ್ರನ್ನ ಇದು ಮಾಡ್ಬಿಡ್ಬೇಕು, ಆ ಥರ ಒಂದೇ ಹೊಂದ್ಕೊಂಡ್ಬಿಡ್ಬೇಕು ಅನ್ನೋ ಭಾವನೆ ಬರ್ತಾ ಇತ್ತು.
ನೋವಾಗೋದು ಸಹಜ ಅದು. ಫಸ್ಟ್ ಸೆಟ್ರೇಟ್ ಆಗ್ಬಿಡ್ಬೇಕದೆಲ್ಲ ಅಂತ ಮೈಂಡಲ್ಲಿ ಸ್ಟ್ರೆಸ್ ಕ್ರಿಯೇಟ್ ಆಗುತ್ತೆ.
ಹಾಂ, ಆ ಥರ.
ಬಟ್ ಏನ್ ಗೊತ್ತಾ, ಎಲ್ಲ ಹಂತಗಳಮ್ಮ. ಆವಾಗ ನಾವು ಜಗಳ ಮಾಡೋದು, ಅಸಮಾಧಾನದಲ್ಲಿರೋದು, ಬೇಸರದಲ್ಲಿರೋದು ಅದೊಂದು ಹಂತ. ಆಮೇಲೆ ಆಮೇಲೆ ಪರಿಪಕ್ವ ಆಗ್ತಾ ಓ ಅದನ್ನ ಹೀಗ್ ನಿಭಾಯಿಸ್ಬೋದು ಅನ್ನೋದೊಂದು ಹಂತ, ಇದ್ರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು ಅಂತ ಅನ್ನೋದು ಅನ್ನುವಂತ. ಬಟ್ ಆ ಹಂತಗಳನ್ನ ದಾಟಕ್ಕೆ ನಾವು ಒಳಗಡೆ ವರ್ಕ್ ಮಾಡ್ಬೇಕು. ಹಾಗೆ ಆ ಹಂತಗಳ ಬದಲಾವಣೆ ಆಗಲ್ಲ.
ಹೌದೌದು
ಯಾಕಂದ್ರೆ ಎಷ್ಟೋ ಜನ ಬರ್ತಾರೆ ಸೀನಿಯರ್ ಸಿಟಿಸನ್ಗಳು, ಆ ಹಂತ ದಾಟಿರಲ್ಲ, ಅವರು ವಯಸ್ಸಾಗಿರುತ್ತಷ್ಟೇ.
ಹೌದು
With due respect to them, ಹೌದಲ್ವಾ? ಅಂದ್ರೆ ಅವರು ಅಷ್ಟು ಏಜ್ ಆದ್ರೂನು ಇನ್ನೂ ನಾವ್ ಆಗ್ತಾನೆ ಮದ್ವೆ ಆದಾಗ ಅರ್ಲಿ 20s ಅಲ್ಲಿ ಕಿತ್ತಾಡ್ಕೊಂಡಿರ್ತೀವಲ್ಲ, ಅವ್ರ ಹಂಗಂದ್ರು ಇವ್ರ ಮುಖ ತಿರ್ಗ್ಸಿದ್ರು ಅಂತ ಅದೇ ಮೈಂಡ್ ಸೆಟ್ ಅಲ್ಲೇ ಇರ್ತಾರೆ.
ಹೌದು ಹೌದು
ನೀವ್ ಹೇಳ್ದಾಗೆ ಅದು ಯಾವ್ದೋ ಒಂದು ಸ್ಟೇಟಸ್ ಡೆವಲಪ್ ಆಗೋದ್ರಿಂದ ಅಥವಾ ನಾವು ಎಕ್ಸ್ಟ್ರಾ ಬಿಲ್ಡಿಂಗ್ ಗಳು ಕಟ್ಟೋದ್ರಿಂದ ಅದು ಬರುವಂತದ್ದಲ್ಲ.
ಅದಕ್ಕೆ ಒಳಗಡೆ ಕೆಲಸ ಮಾಡ್ಬೇಕಾಗಿದೆ, ಒಳಗಡೆ ಕೆಲಸ ಮಾಡ್ಬೇಕಾಗಿದೆ.
ಕೆಲಸ ಇಷ್ಟೆಲ್ಲ ಕಲ್ತಿದ್ರು ಆದ್ರೂ ಏನೋ ಒಂದು ಮೈಂಡ್ ಅದೇ ಖುಷಿ ಇಲ್ವಲ್ಲ ಅನ್ನೋದು ಮನ್ಸಿಗೆ ಬರ್ತಾ ಇತ್ತು.
ಹೌದು, ಎಕ್ಸಲೆಂಟ್. ಎಸ್, ಹೌದು.
Meditation ಮಾಡ್ತಾ ಇದ್ದೆ, 10 ವರ್ಷದಿಂದ ಮಾಡ್ತೀನಿ, ಆದ್ರೂ ಮನಸ್ಸಲ್ಲಿ ಏನೋ ಒಂಥರ ಒಳಗಡೆ ಎಲ್ಲ ಆಂತರಿಕವಾಗಿ ನೋವುಗಳು ಅನ್ಕೊಂತ ಗೊತ್ತಾಗ್ತಾ ಇತ್ತು ನನಗೆ. ಇದರಿಂದ ನೋವುಗಳು ಹೋಗ್ತಾ ಇಲ್ವಲ್ಲ. ಆಮೇಲೆ ನಾನು ಸಡನ್ ಆಗಿ ಕೋಪ ಬರ್ತಾ ಇತ್ತು ಆ ನೋವುಗಳಿಂದ, ಆ ಥರ ಎಲ್ಲ ಆಗ್ತಾ ಇತ್ತು. ಪೂರ್ವಿ ಜಯರಾಜ್ ಮೇಡಮ್ ಅವ್ರದ್ದು ವಿಡಿಯೋ ಎಲ್ಲ ನೋಡಿದೆ, ಆ ಚಿಕಿತ್ಸೆ ಬೇಕಾಗುತ್ತೆ ನನಗೆ ಅಂತಕೊಂಡು ನಾನು 8 ಸಲ ಬಂದೆ.
ಅಮ್ಮ
ಈಗ ಸ್ವಲ್ಪ ಆರಾಮಿದೆ.
ಓಕೆ, ಹೌದು, ಇವತ್ತು ಕೊನೆ ಚಿಕಿತ್ಸೆ ಆಕ್ಚುಲಿ ಅಮ್ಮಂದು. She is so happy. ಅಮ್ಮ, ನೀವು ಎಷ್ಟೊಂದು ಸೂಪರ್ ಪಾಯಿಂಟ್ಸ್ ಹೇಳಿದ್ರಿ ನಮ್ಮ ವೀಕ್ಷಕರಿಗೆ. ಇದರಿಂದ ನಾವು ಹೋಗ್ತಾ ಇಲ್ವಲ್ಲ, ಇದೆಲ್ಲ ಪಡ್ಕೊಂಡ್ಮೇಲೂ ನಂಗೆ ಸಮಾಧಾನ ಸಿಗ್ತಾ ಇಲ್ವಲ್ಲ, ಇಷ್ಟೆಲ್ಲ ಮಾಡಿದ್ರು ನನ್ನಲ್ಲಿ ಇನ್ನೂ ಏನೋ ಒಳಗಡೆ ಖಾಲಿ ಇದೆಯಲ್ಲ, ಇದನ್ನೆಲ್ಲ ಟ್ರೈ ಮಾಡ್ಬಿಟ್ಟೆ ಅಂದ್ರೂ ನಂಗೆ ಇದೊಂದು ಸಣ್ಣ ಸಮಸ್ಯೆ ಹೋಗ್ತಾ ಇಲ್ವಲ್ಲ ಅಂತ ಯಾವಾಗ ಒಬ್ಬ ಮನುಷ್ಯ ಪ್ರಶ್ನೆ ಹಾಕೊಳ್ತಾನೋ ಅವಾಗ ಗೊತ್ತಾಗತ್ತೆ ನಿಜವಾಗ್ಲೂ ನಾನು ಯಾವ್ದ್ರ ಮೇಲೆ ವರ್ಕ್ ಮಾಡ್ಬೇಕು ಅಂತ.
ಇಲ್ಲ. ಹೌದು ಹೌದು
ಬಟ್ ಆ ಹಂತದಲ್ಲೂ ಕೆಲವರು ತಮ್ಮ ಅಹಮ್ಮ ಗೋಡೆಯನ್ನ ಅಡ್ಡ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಏ ನಾನೇನ್ ಒಪ್ಕೊಂಡ್ಬಿಡೋದು, ನಾನೇನ್ ಜಗ್ಬಿಡೋದು, ನಂಗೆ ಆಗ್ತಾ ಇಲ್ಲ ಅಂತ ನಾನ್ ಹೆಂಗ್ ಹೇಳ್ಬಿಡೋದು, ಇಷ್ಟೆಲ್ಲ ಸಾಧನೆ ಮಾಡಿರೋ ನಾನು ಇದಾಗ್ತಾ ಇಲ್ಲ ಅಂತ ಹೇಳ್ಕೊಂಡ್ಬಿಟ್ರೆ ಅವಮಾನ ಆಗ್ಬಿಡುತ್ತೆ ಅಂತ ಅನ್ಸುತ್ತೆ.
ಹೌದು. ಇಲ್ಲ ಇಲ್ಲ, ಚಿಕಿತ್ಸೆ ಬೇಕಾಗೇ ಬೇಕಾಗುತ್ತೆ. ಇವಾಗ ನಾನು ಎಷ್ಟು 10 ವರ್ಷದಿಂದ meditation ಮಾಡ್ತೀನಿ, ಮತ್ತೆ ಎಲ್ಲ ಬುಕ್ಸ್ ಓದ್ಬಿಟ್ಟಿದ್ದೀನಿ.
ಹೌದು. ಹ್ಮ್ ಹ್ಮ್ ಎಲ್ಲೋ ಆಗ್ತಿಲ್ಲ ಅನ್ಸುತ್ತೆ.
ಆದ್ರೂ ಒಳಗಡೆ ಏನೋ ಆಂತರಿಕವಾಗಿ ನೋವುಗಳಿದ್ದೇ ಇತ್ತು, ಅದು ಹೊರಗಡೆ ತೆಗಿಬೇಕಾಗಿತ್ತಲ್ಲ, ಚಿಕಿತ್ಸೆ ಬೇಕಾಗಲೇಬೇಕಾಗುತ್ತೆ.
ಹೌದು ಹೌದು, ಒಂದ್ ಮಾಧ್ಯಮ ಬೇಕಾಗತ್ತೆ.
ಅದು ತಗೊಂಡು ಆಮೇಲೆ ಅದ್ರ ಮೇಲೆ ನಾವು ಬೆಳಿಬೋದು. ಅದೆಲ್ಲ ಕಳ್ಕೊಂಡು ನಮ್ಮ ನೋವುಗಳನ್ನೆಲ್ಲ ಕಳ್ಕೊಂಡು ಚಿಕಿತ್ಸೆ ಇದು ಬೇಕೇ ಬೇಕು ಒಂದು ಚಿಕಿತ್ಸೆ.
ಸೂಪರ್.
ಇವಾಗ ಯಾವುದಾದ್ರು ಒಂಥರ ನೋವುಗಳು ಬಂದಾಗ ಹೆಂಗ ಆಸ್ಪತ್ರೆಗೆ ಹೋಗ್ತೀವೋ, ಇದು ಮಾನಸಿಕ ನೋವುಗಳಿಗೆ ಇಲ್ಲಿ ಬರಲೇಬೇಕು ಅಂತ ನನ್ನ ಅನಿಸಿಕೆ.
ಹೌದು ಹೌದು. ಸೊ ಅಮ್ಮ ಹೇಳಿದ್ದು ಸುಮಾರು ವಿಷಯಗಳಿದೆ. ಇನ್ಫ್ಯಾಕ್ಟ್ ಅಮ್ಮ ಹೇಳಿದ ಎಲ್ಲ ಪಾಯಿಂಟು ಬ್ಯೂಟಿಫುಲ್ ಆಗಿದೆ. ಬಟ್ ಭಾವನಾತ್ಮಕ ಆರೋಗ್ಯಕ್ಕೆ ತನ್ನದೇ ಆದ ತಯಾರಿಯನ್ನ ಮಾಡ್ಕೊಳ್ಳೋದು, ತಾನು ಯಾವುದೇ ಏಜ್ ಅಲ್ಲಿದ್ರು ತನ್ನ ಮೇಲೆ ತಾನು ವರ್ಕ್ ಮಾಡ್ಬೇಕು ಅನ್ನೋ ಇಂಪಾರ್ಟೆನ್ಸ್ ನ ಕೊಡೋದು.
ಮತ್ತೆ ಇನ್ನೊಂದು, ಇದು ಅನಾರೋಗ್ಯ ಇದ್ದಾಗ ಮಾತ್ರ ಬರಬೇಕು ಅನ್ನೋದಿಲ್ಲ, ಪ್ರತಿಯೊಬ್ಬರಿಗೂ ಬೇಕಾಗುತ್ತೆ ಅಂತ.
ಎಸ್, ಹೇಳಿ ಹೇಳಿ. ಹೌದು ಹೌದು.
ಪ್ರತಿಯೊಬ್ಬ ಮನೆ ಮನೆಗೂ ಈ ಥರದ್ದು ಚಿಕಿತ್ಸೆ ಬೇಕಾಗಬೇಕು. ಖುಷಿಯಿಂದ ಇರೋಕ್ಕೆ ಎಲ್ಲ ಈ ಕೊಟ್ಟಿರೋ ದೇವ್ರು ಕೊಟ್ಟಿರೋ ಒಂದು ಫ್ಯಾಮಿಲಿ ಎಲ್ಲ ಉಳಿಸ್ಕೊಂಡು ಖುಷಿಯಾಗಿ ಒಬ್ರಿಗೊಬ್ರು ಮನೆಯಲ್ಲಿ ಇರಬೇಕು. ಅವ್ರು ಮಾಡಬೇಕು, ಇವ್ರು ಮಾಡಬೇಕು, ಆ ಥರ ಭಾವನೆಗಳೇ ಬರಬಾರ್ದು.
<laughs> ಎಸ್
ಮಾಡ್ತಾ ಖುಷಿಯಿಂದ ಮಾಡಬೇಕು. ನನಗೆ ಇದು ಕೊಟ್ಟಿದ್ದಾರೆ ಇವತ್ತು ಭಗವಂತ ಅನ್ನೋದು ಮಾಡ್ತಾ ಇದ್ರೆ ಅವಾಗ ನಾವು ಸಾವಿಗೂ ಎದುರಲ್ಲ. ಈಗಿಂದ ಈಗ ಸಾವು ಬಂದ್ರೂ ಏನು ಭಯ ಇರಲ್ಲ. ಯಾವಾಗ ತಪ್ಪುಗಳು ಮಾಡ್ತಾ ಇರ್ತೀವೋ ಅವಾಗ ಸಾವಿಗೂ ಎದುರ್ತಾ ಇರ್ತೀವ.
ಎಸ್, ಸೂಪರ್. ಹೌದು, ಅಂದ್ರೆ ತಪ್ಪು ಅಂದ್ರೆ ಏನೋ ಪಾಪ ಘೋರವಾದದ್ದು ಅಂತ ಅಲ್ಲ, ನಮ್ಮ ವಿಚಾರಧಾರೆಯಲ್ಲಿ ತಪ್ಪ ತಪ್ಪಾಗಿ ಅರ್ಥ ಮಾಡ್ಕೊಂಡಾಗ.
ಅವಾಗ ಸೀರೆ ಅದೇ ನೋವು ಬರುತ್ತಲ್ಲ, ಯಾವ ತಪ್ಪು ಮಾಡ್ತೀವೋ ಆಗ ನೋವು ಬರುತ್ತೆ ನಮ್ಗೆ.
ಹೌದು, ಎಕ್ಸಾಕ್ಟ್ಲಿ ಅದೇ ನೋವು. ಹೌದು
ಆ ತಪ್ಪು ಆದ್ರೂ ಪಾಸಿಟಿವ್ ತಗೊಂಡ್ರೆ, ಈಗ ಯಾರಿಗೂ ನೋವು ಕೊಟ್ಟಿದ್ದೀವಿ ಅವತ್ತೆಲ್ಲ ನಮಗೆ ನೋವು ಇರುತ್ತೆ.
ಹೌದು, ಎಕ್ಸಲೆಂಟ್, ವಾವ್, <laughs>
ಅದಕ್ಕೆ ಅದು ಪಾಸಿಟಿವ್ ಆಗಿ ತಗೋಬೇಕು.
ಸೂಪರ್.
ಅವರು ಕೆಲಸನೂ ಅಷ್ಟೇ, ಮನೆಗಳಲ್ಲಿ ಎಲ್ಲ ಅದು ಅವ್ರು ಮಾಡಿಲ್ಲ ಅಂತರ ಸೊಸೆಗಳಾಗ್ಲಿ ಏನಾಗ್ಲಿ ಬೈಕೊಳ್ಳೋ ಥರ ಎಲ್ಲ ಮಾಡಬಾರ್ದು.
ಎಸ್, ಕಂಪ್ಲೇಂಟ್ ಮಾಡೋದು, ಬೈಕೊಳ್ಳೋದು.
ಏನು ಸಿಕ್ಕುತ್ತೋ ಅದು ಮಾಡಬೇಕು. ಒಂದು ಫ್ಯಾಮಿಲಿ ಉಳಿಸ್ಬೇಕು, ಒಂದು ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಡಬೇಕು ಅಂತ ನನ್ನ ಅನಿಸಿಕೆ. ಪ್ರತಿಯೊಂದು ಫ್ಯಾಮಿಲಿನೂ ಆ ಥರ ದೇವ್ರಿಗೆ ಅದೇ ಒಂದು ಪೂಜೆ ಥರನೇ.
ಸೂಪರ್ ಅಮ್ಮ, ನಿಮ್ ಮಾತೆ ಚಿಕಿತ್ಸೆ ತರ ಇದೆ. ಸೂಪರ್.
ಯಾವಾಗ ಇದು ಭಗವದ್ಗೀತೆಯಲ್ಲಿ ಕರ್ಮಯೋಗನೂ ಒಂದು ಪೂಜೆ ಥರ ಅಂತ ಹೇಳಿದಾರ.
ಹೌದು,
ಅದು ಕೆಲಸನೂ ಒಂದು
ಅಂದ್ರೆ ನನಗೆ ಇದೊಂದು ಅವಕಾಶ ಕೊಟ್ಟಿದ್ದಾನೆ ದೇವ್ರು ಅನ್ಕೊಳ್ಳೋ ತರ.
ಪೂಜೆ ಥರನೇ ದೇವರು ಅನ್ಕೊಂಡು ಮಾಡಬೇಕು.
ಅಮ್ಮ, ನಾನು ಈ ಹಂತದಲ್ಲಿ ಒಂದು ಮಾತು ಹೇಳ, ಸ್ವಲ್ಪ ಇದು ಇರಿಲೆವೆಂಟ್ ಅನ್ನಿಸ್ಬೋದು, ಬಟ್ ತುಂಬಾ ಜನ ಥೆರಪಿ ಕ್ಲೈಂಟ್ಗಳು ಪಾಪ ಹೇಳ್ಕೊಳ್ಳೋದು. ಈಗ ಎಷ್ಟೋ ಜನ ಹೌಸ್ ವೈಫ್ ಇರ್ತಾರೆ, ಅವ್ರ ಗಂಡಂದಿರೋ ನಿನಗೇನು ಮನೇಲಿ ಬಿದ್ದಿದ್ಯಾ, ನಾನ್ ತಾನೇ ದುಡ್ಕೊಂಡ್ ಬರೋನು, ನಾನ್ ತಾನೇ ದುಡ್ದು ಹಾಕೋನು, ನಾನ್ ತಾನೇ ಮಾಡ್ಸಾಯ್ತಾ ಇರೋನು ಅಂತೆಲ್ಲ ಬೈತಾರೆ ಅಂತ.
ಹೌದು
ಅವ್ರಿಗೂ ಇದೊಂದು ಒಳ್ಳೆ ಮೆಸೇಜ್ ಆಕ್ಚುಲಿ.
ಹೌದೌದು.
ನಿಮಗೆ ಆ ಸೌಲಭ್ಯ ಭಗವಂತ ಕೊಟ್ಟಿದ್ದಾನೆ ಅಂದ್ರೆ ನೀವ್ ಅದನ್ನ ಒಂದು ಧ್ಯಾನದ ರೀತಿ, ಒಂದು ಪೂಜೆ ರೀತಿ ಮಾಡಿ.
ಹ್ಮ್ ಹೌದೌದು.
ಅದನ್ನೇ ಏನೋ ದೊಡ್ಡದು ಅಂತ ಏ ನಾನ್ ಮಾಡ್ತಾ ಇದೀನಿ ನೀನ್ ಯೂಸ್ಲೆಸ್ ಅಂತ ಹೇಳ್ಕೋಬೇಡಿ.
ಇಲ್ಲ,
ಆಗ ನೀವು ಒಂದು ಈಗ ಪೂಜೆ ಮಾಡಿ ದೇವ್ರಿಗೆ ಏ ನಾನ್ ನಿನಗ್ ಪೂಜೆ ಮಾಡ್ತಾ ಇದೀನಿ ಅಂತ ಹೇಳ್ದಂಗ ಆಗ್ಬಿಡುತ್ತೆ ಅವಾಗ.
ಸಪೋರ್ಟ್ ಮಾಡ್ಬೇಕು. ಹೌದು, ಪೂಜೆ ಮಾಡಿ. ಹೌದೌದು.
ಆದ್ರಿಂದ ಎಂತ ಅದ್ಭುತ ಮಾಹಿತಿ ಅಮ್ಮ ಇದೆಲ್ಲರೂ ತಿಳ್ಕೊಬೇಕಾಗಿರೋದು.
ನಮ್ ಪೂಜೆ ಎಲ್ಲ ಸಂಸ್ಕಾರಗಳು ನಮ್ಮ ತೃಪ್ತಿಗೆ ಮಾಡೋದು.
ಹೌದು ಹೌದು.
ಧ್ಯಾನ ಪರಮಾತ್ಮಕ್ಕೆ ಕರೆಕ್ಟ್ ಆಗುತ್ತೆ, ನಮ್ಮ ನಾಲೆಜು ಬೆಳೆಯುತ್ತೆ. ಆಮೇಲೆ ನಾವು ಒಬ್ರಿಗೆ ಒಳ್ಳೇದನ್ನು ಬಯಸ್ತೀವಿ.
ಸೊ ಅದೇ ತರಾನೇ ನಮ್ ಕರ್ತವ್ಯನೂ ಮಾಡ್ಬೇಕು ಅಂತ ನೀವ್ ಹೇಳ್ತಾ ಇರೋದು.
ಅದ್ರಲ್ಲಿ ಆರಾಮ ಕರ್ತವ್ಯ ಮಾಡ್ಬೇಕು, ಕರ್ತವ್ಯನೂ ಮಾಡ್ಬೇಕು. ಹೌದು.
ಇಲ್ಲಾಂದ್ರೆ ನಾನ್ ಮಾಡ್ತಾ ಇದೀನಿ ನನ್ನಿಂದ ಇದೆಯಾ ಆತರ.
ಗಂಡಸರು ಹೆಂಗಸರು ಅನ್ನೋ ಭೇದ ಭಾವ ಅಲ್ಲ, ಒಬ್ರಿಗೊಬ್ರು ಸಪೋರ್ಟಿವ್ ಆಗಿರ್ಬೇಕು ಅನ್ನೋದು ನನ್ನ ಅನಿಸಿಕೆ.
ಹೌದು.
ಒಂದು ಮನೆಯಲ್ಲಿ ಖುಷಿ ಇರ್ಬೇಕಂದ್ರೆ ಇಬ್ಬರಿಗೂ ಬೇಕಲ್ವಾ?
ಸೂಪರ್.
ಒಂದು ಮನೆ ಬೆಳಿಬೇಕು, ಮಕ್ಕಳು ನೋಡ್ತಾರೆ, ಆ ಮಕ್ಕಳು ಬೆಳವಣಿಗೆ ಆಗ್ಬೇಕು.
ಹೌದು
ಒಬ್ರಿಗೊಬ್ರು ಮಾತಾಡೋದ್ರಲ್ಲಿ ಎಲ್ಲದರಲ್ಲೂ ಒಂದು ಒಂದು ಪ್ರೀತಿ ವಿಶ್ವಾಸ ಇರಬೇಕು.
ಹೌದು
ನಾನು ಹೆಚ್ಚು ನಾನು ಹೆಚ್ಚು ಅಂದ್ರೆ ಅವ್ರ ಮಕ್ಕಳೆಲ್ಲ ಅದೇ ಥರ ಬೆಳೆಯುತ್ತೆ. ಇವ್ರು ಮಾಡಿದ್ ನೋಡಿ ಅವ್ರು ಮಾಡ್ತಾರೆ ಅಷ್ಟು.
ಹೌದು.
ಹಾಗೆ
ವಾವ್ ಅಮ್ಮ, ನಿಮ್ ಹತ್ರ ಮಾತಾಡ್ತಾನೆ ಇರ್ಬೇಕು ಅನ್ಸುತ್ತೆ. ಅವಾಗ್ಲೇ ನೀವ್ ನೋಡಿದ್ರೆ ನಾನ್ ಮಾತಾಡಕ್ ಬರಲ್ಲ ಮಾತಾಡಕ್ ಬರಲ್ಲ ಅಂತ ಇದ್ರ ಅಮ್ಮ, ಏ ಅಮ್ಮ ಎಷ್ಟ್ ಚೆನ್ನಾಗಿರೋ ವಿಷಯಗಳು ಹೇಳ್ತಾ ಇದೀರಾ, ಒಂದ್ 10 ಜನಕ್ಕೆ ಒಳ್ಳೇದಾಗತ್ತೆ.
ಅದಕ್ಕೆಲ್ಲ ಅದೇ ನಿಮ್ಮ ಚಿಕಿತ್ಸೆ ಫಲದಿಂದ ಎಲ್ಲ ನಿಮಗೂ thanks.
ಇಲ್ಲ ಅಮ್ಮ, ನಿಜವಾಗ್ಲೂ Super. ಇರ್ಲಿ ಅಮ್ಮ, ಇದು ನನ್ನ ಕರ್ತವ್ಯ. ಬಟ್ ನೋಡಿ, ಅಂದ್ರೆ ನನ್ಗೆ ಆಗ್ತಾ ಇಲ್ಲ, ಏನೋ ತಡಿತಾ ಇದೆ ಅನ್ನೋ ಹಂತದಿಂದ ಹಿಡಿದು ಈಗ 10 ಜನಕ್ಕೆ ಇಷ್ಟು ಸುಂದರವಾದ ಮಾಹಿತಿ ಅಮ್ಮ. ಇದೇನಂದ್ರೆ ನೀವು ಬರೀ ಏನೋ ನಿಮ್ಗೆ ಗೊತ್ತಿದೆ ಅಥವಾ ಏನೋ ಗಟ್ಟೊಡ್ದು ಹೇಳಿರೋದಲ್ಲ, ಇದು ಡೈರೆಕ್ಟ್ ನಿಮ್ಮ ಆತ್ಮದಿಂದ ಬರ್ತಾ ಇರೋ ವಿಚಾರ. ಇದು ಕೇಳ್ತಾ ಕೇಳ್ತಾನೆ ಎಷ್ಟೋ ಜನಕ್ಕೆ ಚಿಕಿತ್ಸೆ ಆಗೋಗುತ್ತೆ.
ಹೌದು ಹೌದು
ನಾನು ಅದಕ್ಕೆ ಈ ತರ ವಿಡಿಯೋಗಳಿಗೆ ಅಷ್ಟು ಇಂಪಾರ್ಟೆನ್ಸ್ ಯಾಕೆ ಕೊಡ್ತೀನಿ ಅಂದ್ರೆ, ಈಗ ನೋಡಿ ನಿಮ್ಮ ಸೋಲ್ದ ಎಕ್ಸ್ಪೀರಿಯನ್ಸ್ ನೀವು ಹೇಳ್ತಾ ಇದ್ದೀರಾ, ಅದು ಕೇಳ್ಬೇಕಾದ್ರೆ ಎಷ್ಟೋ ಜನ ತನ್ನ ನ್ಯೂನತೆಗಳನ್ನ ಬಿಡ್ತಾರೆ ಇವತ್ತಿಂದ.
ಹೌದು
ಹೌದಲ್ವಾ, ನಾನ್ ಮಾಡ್ತೀನಿ, ಏ ನಾನ್ ಮಾಡ್ತೀನಿ ಅನ್ನೋದನ್ನ ಬಿಡ್ಬೇಕು.
ಹೌದು.
ಹೌದಲ್ವಾ, ಅಯ್ಯೋ ಅವ್ರದ್ದು ಇವ್ರದ್ದು ಕಂಪ್ಲೇಂಟ್ಸ್ ಬಿಡ್ಬೇಕು.
ಆ ಥರ ಬಾಬಾರ್ದು.
ಹೌದಲ್ವಾ, ನನ್ ಮೇಲೆ ನಾನು ವರ್ಕ್ ಮಾಡ್ಬೇಕು. ಹೌದು, ನಂಗೆ ಪ್ರಾಬ್ಲಮ್ ಬಂದ್ಮೇಲೆ ನನ್ನ ಮೈಂಡ್ ಬಗ್ಗೆ ತಿಳ್ಕೊಳ್ಳೋದು ಬೇಡ, ಫಸ್ಟೇ ಮಾಡೋಣ.
ಏನ್ ನಮ್ಗೆ ಬರುತ್ತೋ ಅದು ಮಾಡ್ಕೊಂಡು ಹೋಗ್ಬೇಕು. ಒಬ್ರು ಖುಷಿ ಕೊಡೋದ್ರಲ್ಲೂ ಒಂದು ಧ್ಯಾನ, ಅದು ಪೂಜೆ, ಅದು ಭಗವಂತ ಒಪ್ಪೋ ಒಂದು ರೀತಿ.
ಹೌದು, ಧ್ಯಾನ ಅದೊಂದು ಪೂಜೆ ಅದು ಅಂತ. ಸೂಪರ್. <laughs> ಹೌದಮ್ಮ, ಸೂಪರ್. ಖಂಡಿತ ಮನೆಯಲ್ಲಿ ಇನ್ಕ್ಲೂಡಿಂಗ್ ಮೀ ಯಾವಾಗಾದ್ರೂ ಅಯ್ಯೋ ನಾನೇ ಮಾಡ್ಬೇಕಲ್ಲ ಅಂತ ಅನ್ನಿಸ್ದಾಗ ನಿಮ್ ಮಾತನ್ನ ನನ್ನ ಮೈಂಡಿಗೆ ತಗೊಂಡ್ಬರ್ತೀನಮ್ಮ ಖಂಡಿತ.
ನಾನು ಧ್ಯಾನ ಮಾಡಿದ್ಮೇಲೆ 18 ಇಯರ್ಸ್ ಹಿಂದೆ ಹೋಗ್ಬಿಟ್ಟಿನಿ, ಚಿಕ್ಕ ಆ ಥರ ಅನ್ಸ್ಬಿಡ್ತದೆ.
ಸೂಪರ್.
ಆ ಥರ ಆಕ್ಟಿವ್ ಆಗಿ ಓಡಾಡ್ತಾ ಇರ್ತೀನಲ್ಲ ಮನೆಯಲ್ಲಿ, ಅದೇ ಆ ಮಕ್ಕಳು ನೋಡ್ತಾರೆ, ಅವ್ರಿಗೂ ಇಷ್ಟ ಆಯ್ತು ಅದು.
ಹೌದು ಹೌದು, ಎಸ್ ಎಸ್ ಅಮ್ಮ, ಇದು ಕರೆಕ್ಟ್. ಇದು ತುಂಬಾ ಜನ ಧ್ಯಾನ ಮಾಡೋರು, ಇನ್ಕ್ಲೂಡಿಂಗ್ ನನ್ಗೂ ತುಂಬಾ ಜನ ಕೇಳ್ತಾರೆ ಹೇಗಿದು ನಿಮ್ ಏಜ್ಗೆ ಹಂಗಾಗಿದ್ದೀರಾ ಅಂತ.
ಹಾಂ,
ಅಮ್ಮನ್ಗೆ ಯಾರಾದ್ರೂ ಹೇಳಕ್ಕಾಗತ್ತಾ 50 ದಾಟಿದ್ದಾರೆ ಅಂತ? ಹೌದು, ಇದು ಮನಸ್ಸಿನ 16ನ ಮನಸ್ಸು ತನ್ನ ಧ್ಯಾನದ ಇದರಿಂದ ಅನುಭವದಿಂದ ಭಾರವನ್ನ ಬಿಟ್ಟಾಗ ಆಟೋಮ್ಯಾಟಿಕ್ಲಿ ನಮ್ಮ ಏಜ್ ಕೂಡ ಆ ಒಂದು ಇದಕ್ಕೆ ಬಯೋಲಾಜಿಕಲ್ ಏಜ್ ತುಂಬಾನೇ ಇದಾಗತ್ತೆ.
60 years, 60 years. ಹೌದು.
ಹೌದಮ್ಮ, ಅಬ್ಸಲ್ಯೂಟ್ಲಿ.
ಪ್ರತಿಯೊಬ್ಬರು ಮನೆಯಲ್ಲಿ ಎಲ್ಲರೂ ಒಬ್ಬರೊಬ್ರು ಜಗಳ ಆಡಬಾರ್ದು, ಖುಷಿಯಿಂದ ಇದ್ರೆ ಅದೇ ಒಂದು ದೊಡ್ಡ ಪೂಜೆ, ಅದು ಭಗವಂತನ ಕೊಡೋ ಒಂದು ಪೂಜೆ ಅನ್ನಿಸ್ತದೆ ನನಗೆ.
ವಾವ್ ಅಮ್ಮ, ಇದು ತಿಳ್ಕೊಳ್ಳೋದು ತುಂಬಾ ಇದೆ. ಆಮೇಲೆ ನಾನು ಪ್ರಾಮಾಣಿಕವಾಗಿ ಹೇಳ್ತೇನೆ, ಇದು ನೀವು ಏನೋ ಹೇಳೋದಕ್ಕಿಂತ ನೀವೆಲ್ಲರಿಗೂ ಈ ತರ ಇರಿ ಅಂತ ಆಶೀರ್ವಾದ ಮಾಡೋ ತರ ಇದೆ ಅಮ್ಮ ಇದು.
ಹೌದು ಹೌದು.
ಈ ತರ ಇರಿ, ಈ ತರ ಇರಿ ಅಂತ ಮನೇಲಿ ಎಲ್ಲಾರು.
ನನಗೆ ಎಲ್ಲರೂ ಯಾರು ಸಿಕ್ಕಿದ್ರು ಸ್ವಲ್ಪ ಖುಷಿಯಾಗಿರೋ, ಅವ್ರು ಏನಾದ್ರು ಒಂದು ಏನು ಹೇಳಿದ್ರೆ ಸೊಲ್ಯೂಷನ್ ಅವ್ರಿಗೆ ನಾನು ಫಸ್ಟು ಅದೇ ಮನೆಯಲ್ಲಿ ಏನಾದ್ರು ಜಗಳ ಇದ್ರು ಫಸ್ಟ್ ಯಾವ ಥರ ತಿದ್ಕೊಬೇಕು ಅಂತ ಮಾಡಿ ಆರಾಮಾಗಿ
So nice. ಫಸ್ಟ್ ಅದನ್ನ ಹೇಳ್ತೀರಾ, ಖುಷಿಯಾಗಿರಿ, ಆರಾಮಾಗಿರಿ, ಜಗಳ ಮಾಡಬೇಡಿ ಅಂತ. ಅಮ್ಮ ಖಂಡಿತ ಇದೊಂಥರ ನಮ್ಮೆಲ್ರಿಗೂ ಆಶೀರ್ವಾದ ತರ ಇದೆ. ನಿಮ್ಮ ಈ ಮಾಹಿತಿ ಸಂದೇಶದ ಮೂಲಕ ಈ ವಿಡಿಯೋ ನೋಡೋರು ಎಲ್ಲರೂ ಅದೇ ತರ ಅವ್ರವ್ರ ಮನೆಯಲ್ಲಿ ತಣ್ಣಗಿರ್ಲಿ, ಆರಾಮಾಗಿರ್ಲಿ, ಖುಷಿಯಾಗಿರ್ಲಿ, ಆರೋಗ್ಯಕರವಾಗಿರ್ಲಿ. ಅಮ್ಮನ ಆ ಒಂದು ನಿರ್ಮಲವಾದ ಅನುಭವ ಏನಿದೆ ಧ್ಯಾನದ ಮೂಲಕ, ಚಿಕಿತ್ಸೆ ಪಡೆದು ಗುಣ ಆಗಿರೋದ್ರ ಮೂಲಕ, ಅದರ ಒಂದು ಬೆಳಕು ನಮ್ಮೆಲ್ರಿಗೂ ಸಿಗ್ಲಿ. ಅಂಡ್ ಅಮ್ಮ ಖಂಡಿತ ನೀವು ಎಷ್ಟೊಂದು ಒಳ್ಳೊಳ್ಳೆ ಪಾಯಿಂಟ್ಸ್ ಹೇಳಿದ್ರಿ, ಅದರಲ್ಲಿ ನಾವು ನಮ್ ಕರ್ತವ್ಯವನ್ನ ಮಾಡ್ಬೇಕಾದ್ರೆ ದೇವರ ಪೂಜೆಯೇ ನಾನೇ ಯಾಕೆ ಮಾಡ್ಬೇಕು, ನನಗೇ ಕೊಟ್ಬಿಟ್ಟಿದ್ದಾರೆ ಅನ್ನೋ ಭಾವನೆಯನ್ನ ಬರೆಸ್ಕೊಳ್ದೆ ನನಗೆ ಸಿಕ್ಕಿದ್ಯಲ್ಲ ಅನ್ನೋ ಒಂದು ಡಿವೈನ್ ಫೀಲಿಂಗ್ ಅಲ್ಲಿ ಖಂಡಿತ ಮಾಡ್ತೀವಿ.
ಫೀಲಿಂಗ್
ಡೆಫಿನೆಟ್ಲಿ ಇದನ್ನ ಅನುಸರಿಸ್ತೀವಿ.
ಅದು ಭಗವಂತನ ಖಂಡಿತ ತಲುಪುತ್ತೆ ಆ ದೊಡ್ಡ ಪೂಜೆ.
ಎಸ್, ಖಂಡಿತ ಅದು ಸೇರುತ್ತೆ ಅವ್ರಿಗೆ ಅಂತ.
ಅದು
ಸೂಪರ್. ಇನ್ನೂ ತುಂಬಾ ಮಾತಾಡಿಸ್ಬೇಕು ಅಂತ ಅನ್ಸುತ್ತೆ ಅಮ್ಮನ್ ನೋಡ್ತಾ ಇದ್ರೆ, ಬಟ್ ಮುಂದಿನ ಸಂಚಿಕೆಗಳಲ್ಲಿ ಇನ್ನೂ ಸಾಕಷ್ಟು ಬೇರೆ ಬೇರೆ ಅನುಭವಗಳನ್ನ ನಾವು ಹಂಚ್ಕೊಳ್ತಾ ಹೋಗೋಣ. ಇನ್ನು ಪ್ರೀತಿಯ ವೀಕ್ಷಕರೇ, ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಉಚಿತ ಧ್ಯಾನ ಶಿಬಿರಗಳನ್ನ ನಾವು Dr Purvi Jayaaraaj Kannada YouTube channel ಅಲ್ಲಿ ಮಾಡ್ತಾನೆ ಬರ್ತಾ ಇದ್ದೀವಿ. ನೀವು ಅದರ ಲಾಭವನ್ನು ಕೂಡ ಪಡಿಬಹುದು. ಬೇರೆ ಬೇರೆ ಔಷಧರಹಿತ ಚಿಕಿತ್ಸೆಯ ಕಾರ್ಯಾಗಾರಗಳನ್ನ ಅಟೆಂಡ್ ಮಾಡಿ ಇನ್ನೂ ಆಳವಾಗಿ ತಿಳ್ಕೊಳ್ಬಹುದು. ಮತ್ತು ಇನ್ನೂ ಸಾಕಷ್ಟು ರೀತಿಯ ವಿಡಿಯೋಗಳನ್ನ, ಔಷಧ ರಹಿತ ಚಿಕಿತ್ಸೆಯ ಮಾಹಿತಿಯನ್ನು ತಿಳ್ಕೋಬೇಕು ಅಂದ್ರೆ ನಮ್ಮ doctor Purvi Jayaraj Kannada YouTube channel, ಇವಾಗ ಇಂಗ್ಲಿಷಲ್ಲೂ ಕೂಡ doctor Purvi Jayaraj English YouTube channel ಕೂಡ ಲಭ್ಯ ಇದೆ. ನೀವು ಸಬ್ಸ್ಕ್ರೈಬ್ ಮಾಡಬಹುದು. ನಮ್ಮ Samrruddhi ವೆಲ್ನೆಸ್ ಕಮ್ಯುನಿಟಿಯ ಲಿಂಕ್ ಕೂಡ ನಾವು ಡಿಸ್ಕ್ರಿಪ್ಷನ್ ಹಾಕಿರ್ತೀವಿ. ಸೊ that WhatsApp ಅಲ್ಲಿ ನಿಮಗೆ ಬೇರೆ ಬೇರೆ ಚಾನೆಲ್ಗಳಲ್ಲಿ ಬರುವ ಎಲ್ಲ ವಿಡಿಯೋಗಳನ್ನು ಪಡ್ಕೊಂಡು ಇನ್ನೂ ಹೆಚ್ಚು ಮಾಹಿತಿಯನ್ನ ಅಂತರ್ಮನಸ್ಸಿನ ಬಗ್ಗೆ, ನಮ್ಮ ಈ ಅಮ್ಮ ಹೇಳಿರೋ ಎಲ್ಲ ಬ್ಯೂಟಿಫುಲ್ ಪಾಯಿಂಟ್ಸ್ ನ ಶಕ್ತಿನ ಜಾಗೃತ ಮಾಡ್ಕೊಳ್ಳೋದ್ರ ಬಗ್ಗೆ ತಿಳಿಸ್ಕೋಬಹುದು. ಅಮ್ಮ, thank you so much.
ವೀಕ್ಷಕರು ನಿಮಗೂ ನಮಸ್ಕಾರ.
ಎಷ್ಟು ಮುದ್ದಾಗಿ, ಎಷ್ಟು ನಾನು ಹೇಳದ್ನಲ್ಲ, ಇದು ಒಂದು ಮೆಸೇಜ್ಗಿಂತ ಒಂದು ಬ್ಲೆಸ್ಸಿಂಗ್ ತರ ಇತ್ತಮ್ಮ. ತುಂಬಾ ಖುಷಿ ಆಯ್ತು ನಿಮ್ಮ ಹತ್ರ ಮಾತಾಡಿ.
ನಮಗೂ ಖುಷಿ ಆಯ್ತು.
ಅಂಡ್ ಏನಂದ್ರೆ, ನಾನು ಯಾವಾಗ್ಲೂ ತುಂಬಾ ಸತಿ ಹೇಳಿದೀನಿ, ಈ ತರ ಥೆರಪಿ ಕ್ಲೈಂಟ್ಗಳಿಗೆ ಚಿಕಿತ್ಸೆ ಮಾಡೋದು ನಿಮ್ಮ ಒಂದು ಒಳ್ಳೇದಕ್ಕಿಂತ ನಮಗೆ ತುಂಬಾ ಖುಷಿ. ಅಂದ್ರೆ ಆ ದೇವರೇ ಕೊಟ್ಟಿರೋ ವರ ತರ ಅನ್ಸುತ್ತೆ. ಯಾಕಂದ್ರೆ ಅದರಿಂದ ಹೊರಗಡೆ ಬರುತ್ತಲ್ಲ ಆ ಸರಸ್ವತಿ ಅನುಭವ, ಆನಂದ, ಅದು ನಿಜವಾಗ್ಲೂ ಪರಮಾನಂದ. ಅದು ಏನೇ ಬೇರೆ ಪದ ಇಲ್ಲ ಅದಕ್ಕೆ. ಸೊ ವೀಕ್ಷಕರೇ, ನಿಮ್ಗೆಲ್ರಿಗೂ ಕೂಡ ಅಮ್ಮ ಹೇಳಿರೋ ಎಲ್ಲ ಪಾಯಿಂಟ್ಸ್ ಅನ್ನು ಅಳವಡಿಸ್ಕೊಳ್ಳೋ ಶಕ್ತಿಯನ್ನ ಭಗವಂತ ದಯಪಾಲಿಸ್ಲಿ. ಮತ್ತೆ ಸಿಗ್ತೀನಿ ಮುಂದಿನ ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ. Thank you ಅಮ್ಮ, ನಮಸ್ಕಾರ.